ಎಲ್ರಿಗೂ ನಮಸ್ಕಾರ. Welcome to our channel NammaKannadaJagattu and once again welcome to current affairs discussion series. ನಾವು ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ CurrentAffairs ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. ಓಕೆ, ಐಸೋಬ್ಯೂಟನ್ ಐಸೋಬ್ಯೂಟನಾಲ್ ಬ್ಲೆಂಡಿಂಗ್ ಮಾಡ್ತಿದ್ದಾರೆ. ಇದ್ರ ಜೊತೆ ಅಂತಂದ್ರೆ ಡೀಸೆಲ್ ಜೊತೆ. ನಾವು ಇ ಟ್ವೆಂಟಿ ಫ್ಯೂಯಲ್ ಅಂತ ನೋಡಿದೀವಿ. ಓಕೆ, ಇ ಟ್ವೆಂಟಿ. ಸೊ ಇದು ಇದೇನಂತಂದ್ರೆ ಎಥನಾಲ್ ಬ್ಲೆಂಡಿಂಗ್, ಎಥನಾಲ್ ಬ್ಲೆಂಡಿಂಗ್ ಅಂತ ಕರಿತೀವಿ. ಸೊ ಇದು ಎದ್ರ ಜೊತೆ ಮಾಡ್ತಾರೆ? ಇದು ಪೆಟ್ರೋಲ್ ಜೊತೆ. ಓಕೆ, ಪೆಟ್ರೋಲ್. ಇವಾಗ ಏನು ನೋಡ್ತಾ ಇದೀವಿ ನಾವು? ಡೀಸೆಲ್ ನೋಡ್ತಾ ಇದೀವಿ. ಓಕೆ, ಸೊ ಇದ್ರ ಬಗ್ಗೆ ನಾವು ಡಿಸ್ಕಸ್ ಕೂಡ ಮಾಡೋಣ. ಅದೇ ತರ ನ್ಯಾಷನಲ್ ಬಯೋಫ್ಯೂಯಲ್ ಪಾಲಿಸಿನ ಕೂಡ ಇಲ್ಲಿ ನಾವು ಏನು ಮಾಡ್ತೀವಿ, ಡಿಸ್ಕಸ್ ಮಾಡ್ತೀವಿ. Okay, so next biodiversity heritage sites, B H S ಅಂತ ಕರೀತಾರೆ, B H S. So biodiversity heritage ಸೈಟ್ಸ್ನ ಯಾರು ನೋಟಿಫೈ ಮಾಡ್ತಾರೆ? ಓಕೆ, ಇಂಡಿಯಾದಲ್ಲಿ ಎಷ್ಟು ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ಸ್ ಇದಾವೆ? ಓಕೆ, ನೆಕ್ಸ್ಟು ಯಾವ ಒಂದು ಆ್ಯಕ್ಟಲ್ಲಿ ಮಾಡ್ತಾರೆ, ಇದನ್ನ ನಾವೆಲ್ಲ ಇಲ್ಲಿ ಇಲ್ಲಿ ಏನು ಮಾಡ್ತೀವಿ, ಡಿಸ್ಕಸ್ ಮಾಡ್ತೀವಿ. ಓಕೆ, ನೆಕ್ಸ್ಟು ಸ್ಕಾರ್ಬೋರೋ ಶೋಲ್ ಅಂತ ಕರಿತೀವಿ. ಇದೊಂದು ಡಿಸ್ಪ್ಯೂಟಲ್ಲಿದೆ. ಸೊ ಇದು ಎಲ್ಲಿ ಬರುತ್ತೆ? ಜಿಯೋಗ್ರಫಿಕಲ್ ಲೊಕೇಶನ್ ಇಂಪಾರ್ಟೆಂಟು. ಇದೊಂದು ಡಿಸ್ಪ್ಯೂಟೆಡ್ ಡಿಸ್ಪ್ಯೂಟೆಡ್ ಏನಂತ ಕರಿತೀವಿ, ಐಲ್ಯಾಂಡ್ಸ್ ಅಂತ ಕರಿತೀವಿ. Okay, disputed reasons. So ಇಲ್ಲಿ ಯಾವ್ಯಾವ ದೇಶಗಳು ಬರ್ತವೆ, ಯಾವ್ಯಾವ ಕಂಟ್ರಿ ಬರ್ತವೆ. ಓಕೆ, ನೆಕ್ಸ್ಟು ಇದು ಎಲ್ಲಿ ಆಲ್ರೆಡಿ ನೋಡಿದ್ವಿ, ಜಿಯೋಗ್ರಫಿಕಲ್ ಲೊಕೇಶನ್ ಎಲ್ಲಿ ಬರುತ್ತೆ. Okay, important for exam purpose ಇದು. ಓಕೆ, ಇಂಪಾರ್ಟೆಂಟ್ ಫಾರ್ ಎಕ್ಸಾಮ್ಗೆ. Okay, next Maoist insurgency. So ಇತ್ತೀಚೆಗೆ ನಾವು ಸೆಕ್ಯೂರಿಟಿ ಆಪರೇಷನ್ಸ್ ನೋಡ್ತೀವಿ, ಅಗೇನೆಸ್ಟ್ ಮಾವೋಯಿಸ್ಟ್ ಇನ್ಸರ್ಜೆನ್ಸಿ ನೋಡ್ತೀವಿ. ಇದು ಮಾವೋಯಿಸ್ಟ್ ಇನ್ಸರ್ಜೆನ್ಸಿ ಅಂತಂದ್ರೆ ನಕ್ಸಲ್ ನಕ್ಸಲ್ಸ್ ಅಂತ ಕರಿತೀವಿ. ಸೊ ನಕ್ಸಲಿಸಮ್. ಸೊ ಈ ಒರಿಜಿನ್ ಆಗಿ ಇದು ನಕ್ಸಲಿಸಮ್ ಅಂತಕ್ಕಂಥದ್ದು ಬಂದಿದ್ದು ವೆಸ್ಟ್ ಬೆಂಗಾಲಿಂದ ಬರುತ್ತೆ. ವೆಸ್ಟ್ ಬೆಂಗಾಲಿಸಮ್ ಇಲ್ಲಿ ನಕ್ಸಲ್ ಬಾರಿ ಅಂತ ವಿಲೇಜ್ ಇರುತ್ತೆ, ನಕ್ಸಲ್ ಬಾರಿ. ಓಕೆ, ಅಲ್ಲಿಂದ ಈ ಟರ್ಮು ಏನು ಒರಿಜಿನೇಟ್ ಆಗುತ್ತೆ. ಓಕೆ, ಸೊ ನಾವಿಲ್ಲಿ ಮಾವೋಯಿಸ್ಟ್ ಇನ್ಸರ್ಜೆನ್ಸಿ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ, ಇತ್ತೀಚೆಗೆ ಮಾವೋಯಿಸ್ಟ್ ಇನ್ ಎಫೆಕ್ಟೆಡ್ ಏರಿಯಾಸು ಏನಾಗಿದ್ದಾವೆ, ಕಡಿಮೆ ಆಗಿದ್ದಾವೆ. ಓಕೆ, ಸೊ ಇದನ್ನ ನಾವಿಲ್ಲಿ ಡಿಸ್ಕಸ್ ಮಾಡ್ತೀವಿ. ಇಂಪಾರ್ಟೆಂಟ್ ಕ್ವಶನ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Okay, next UNESCO World Heritage Sites. ರೀಸೆಂಟಾಗಿ forty fourth UNESCO heritage sites include ಆಗಿದೆ ಇಂಡಿಯಾದಿಂದ, ಅದನ್ನ ನೋಡೋಣ. Okay okay next biofuel policy targets ಮತ್ತು implementation. Biofuel policy, national biofuel policy ಬರುತ್ತೆ ಟೂ ತೌಸಂಡ್ ಏಯ್ಟೀನ್. ಓಕೆ, ಇತ್ತೀಚೆಗೆ ಇದನ್ನ ರಿವೈ ರಿವೈವ್ ಮಾಡಿರೋದನ್ನ ನೋಡ್ತೀವಿ. ಓಕೆ, ಈ ರಿವೈವ್ ಟಾರ್ಗೆಟ್ಸ್ ಏನಂತ ನೋಡೋಣ ಇಲ್ಲಿ. Okay, let start the discussion. The first concept, so butanol blending with diesel, ಅದು isobutanol. Okay, the government of India is now exploring isobutanol blending with diesel after ethanol diesel trials failed ಅಂತ ಬಂದಿದೆ. ಯೂಸ್ವಲ್ ಆಗಿ ಇದು ಟ್ರಯಲ್ ಅಷ್ಟು ಚೆನ್ನಾಗಾಗಿಲ್ಲ. ಎಥನಾಲ್ ಡೀಸೆಲ್ ನಾವೆಲ್ಲಿ ನೋಡ್ತೀವಿ, ಇ ಟ್ವೆಂಟಿ ಫ್ಯೂಯಲ್ ಆಲ್ರೆಡಿ ನೋಡಿದ್ವಿ. ಇ ಟ್ವೆಂಟಿ ಎಥನಾಲ್ ಇದು ಪೆಟ್ರೋಲ್ ಅಲ್ಲಿ ಇದು. ಓಕೆ, ಪೆಟ್ರೋಲ್ ಬ್ಲೆಂಡಿಂಗ್ ಇದು. ಇವಾಗ ಡೀಸೆಲ್ ಅಲ್ಲಿ ಅಷ್ಟು ರಿಸಲ್ಟ್ಸ್ ಚೆನ್ನಾಗಿ ಬಂದಿಲ್ಲ ಅದಕ್ಕೆ. ಓಕೆ, ನೆಕ್ಸ್ಟ್ ಇಲ್ಲಿ ಏನು ಕೇಳ್ತಿದ್ದಾರೆ, which organisation is conducting the trials for ten percent isobutanol diesel blending. Ethanol diesel ಪ್ರಯೋಗಗಳು ವಿಫಲವಾದ ನಂತರ ಭಾರತ ಸರ್ಕಾರವು ಈಗ ಡೀಸೆಲ್ನೊಂದಿಗೆ ಐಸೋಬ್ಯೂಟನಾಲ್ ಮಿಶ್ರಣವನ್ನು ಅನ್ವೇಷಿಸುತ್ತಿದೆ. ಓಕೆ, ಈಗ ಟೆನ್ ಪರ್ಸೆಂಟ್ ಐಸೋಬ್ಯೂಟನಾಲ್ ಡೀಸೆಲ್ ಮಿಶ್ರಣಕ್ಕಾಗಿ ಯಾವ ಸಂಸ್ಥೆ ಪ್ರಯೋಗಗಳನ್ನು ನಡೆಸುತ್ತಿದೆ? ಓಕೆ, ಇಲ್ಲಿ ಸಂಸ್ಥೆ ಕೇಳಿದರೆ ಡೈರೆಕ್ಟ್ ಕ್ವಶನ್ ಇದೆ. ಯಾವ ಸಂಸ್ಥೆ ಅಂದರೆ Automotive Research Association of India. ಇದು ಏನು ಮಾಡ್ತಾ ಇದೆ ಇವಾಗ?
ಇದು ರಿಸರ್ಚ್ ಮಾಡ್ತಾ ಇದೆ. ಓಕೆ, ಅದೇ ಥರ ಟ್ರಯಲ್ಸ್ ಕೂಡ ಕಂಡಕ್ಟ್ ಮಾಡ್ತಾ ಇದೆ, ಟ್ರಯಲ್ಸ್ ಕಂಡಕ್ಟ್ ಮಾಡ್ತಾ ಇದೆ, ಟ್ರಯಲ್ಸ್. ಓಕೆ, ಸೊ ಯಾವುದರಲ್ಲಿ ಅಂತಂದರೆ isobutanol alternative to diesel, isobutanol ಐಸೋಬ್ಯೂಟನಾಲ್ನ diesel ಜೊತೆ ಏನು ಮಾಡೋದು ಏನು ಮಾಡೋದು ಮಿಶ್ರಣ ಮಾಡೋದು. ಓಕೆ, ಇದು ಇವಾಗ ಟ್ರಯಲ್ಸ್ ಮಾಡ್ತಾ ಇದ್ದಾರೆ. ಓಕೆ, ನಮ್ಗೆ ಯಾವುದು ವರ್ಕೌಟ್ ಆಗಿಲ್ಲ, ಎಥನಾಲ್ ಎಥನಾಲ್ ಡೀಸೆಲ್ ಜೊತೆ ವರ್ಕೌಟ್ ಆಗಿಲ್ಲ. ಓಕೆ, ಡೀಸೆಲ್ ಜೊತೆ ವರ್ಕೌಟ್ ಆಗಿಲ್ಲ. ಇದು ನಾವು ಆಲ್ರೆಡಿ ನೋಡಿದ್ವಿ, ಇ ಟ್ವೆಂಟಿ ಪೆಟ್ರೋಲ್ ಜೊತೆ ವರ್ಕ್ ಆಗಿತ್ತು. ಓಕೆ, ಬಟ್ ಇದು ಕೂಡ ಕೆಲವೊಂದಿಷ್ಟು ಕಂಪ್ಲೇಂಟ್ಸ್ ಇವಾಗ ಬರ್ತಾ ಇದ್ದಾವೆ, ಕಂಪ್ಲೇಂಟ್ಸ್ ಬರ್ತಿದೆ. ಇದು ಎಂಜಿನ್ಗೆ ಇವನ್ ಇ ಟ್ವೆಂಟಿ ಫ್ಯೂಯಲ್ ಕೂಡ ಎಂಜಿನ್ಗೆ ಕಂಪ್ಯಾಟಿಬಿಲಿಟಿ ಇಲ್ಲ, ಎಂಜಿನ್ಗೆ ಎಫೆಕ್ಟ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ನಾವಿಲ್ಲಿ ಎಥನಾಲ್ ಬ್ಲೆಂಡಿಂಗ್ ಯಾವ ಒಂದು ಇನ್ಸ್ಟಿಟ್ಯೂಷನ್ ಮಾಡ್ತಿದೆ ಆಲ್ರೆಡಿ ನೋಡಿದ್ವಿ. ಈ ಇನ್ಸ್ಟಿಟ್ಯೂಷನ್ ಟ್ರಯಲ್ಸ್ ನಡೆಸ್ತಾ ಇದೆ. ಓಕೆ, ಟ್ರಯಲ್ಸ್ ಕಂಡಕ್ಟ್ ಮಾಡ್ತಾ ಇದೆ. Ten percent isobutanol diesel blending ಮಾಡ್ತಾ ಇದ್ದಾರೆ ಇವಾಗ. ಓಕೆ, ಸೊ ಎಂಜಿನ್ ಕಂಪ್ಯಾಟಿಬಿಲಿಟಿ ನೋಡಿಕೊಂಡು ಮತ್ತೆ ಪರ್ಫಾರ್ಮೆನ್ಸ್ ನೋಡಿಕೊಂಡು. ಹಾಗಾದ್ರೆ ಐಸೋಬ್ಯೂಟನಾಲ್ ಯಾಕೆ ಇದನ್ನೇ ಯಾಕೆ ಚೂಸ್ ಮಾಡಿದ್ರು, ಇದನ್ನೇ ಯಾಕೆ ತಗೊಂಡ್ರು ಅಂತಂದ್ರೆ, ಈಗ ಎಥನಾಲ್ ಡೀಸೆಲ್ ಏನಾಗಿದೆ, ಟ್ರಯಲ್ ಅನ್ಸಸ್ ಅನ್ಸ್ಯಾಟಿಸ್ಫ್ಯಾಕ್ಟರಿ ಅಂತ ಕರಿಬೋದು ಅಥವಾ ಆಲ್ಮೋಸ್ಟ್ ಫೇಲ್ಡ್ ಅಂತ ನಾವು ಕರಿಬೋದು. ಓಕೆ, ಸೊ ಯಾಕಂದ್ರೆ ಎಥನಾಲ್ ಏನಿದೆ ಡೀಸೆಲ್ ಅಷ್ಟು ಇದಿಲ್ಲ, ಏನು ಈ ಡೆನ್ಸಿಟಿಯಲ್ಲಿ ಬರ್ಬೋದು. ಓಕೆ, ಇಲ್ಲಿ ಏನಾಗುತ್ತೆ ಐಸೋಬ್ಯೂಟನಾಲ್ ಅಂತಕ್ಕಂಥದ್ದು ಡೆನ್ಸಿಟಿಗೆ ಮ್ಯಾಚ್ ಆಗುತ್ತೆ. ಯಾವ್ದಕ್ಕೆ ಮ್ಯಾಚ್ ಆಗುತ್ತೆ? ಕ್ಲೋಸರ್ ಟು ಡೀಸೆಲ್ ಎನರ್ಜಿಗೆ ಕಣ್ ಮತ್ತೆ ಡೆನ್ಸಿಟಿಗೆ ಮ್ಯಾಚ್ ಆಗುತ್ತೆ. ಸೊ ಅದಕ್ಕೆ ಇದನ್ನು ಚೂಸ್ ಮಾಡಿದ್ದಾರೆ. ಇನ್ನೊಂದು ಏನಂದ್ರೆ ಇದು ಲೋವರ್ ಹೈಗ್ರೋಸ್ಕೋಪಿಸಿಟಿ ಅಂತ ಬರುತ್ತೆ, ಲೋವರ್ ಹೈಗ್ರೋಸ್ಕೋಪಿಸಿಟಿ ಅಂತ ಬರುತ್ತೆ. ಸೊ ಹೈಗ್ರೋಸ್ಕೋಪಿಸಿಟಿ ಅಂತಂದ್ರೆ ಏನು? ಅಬ್ಸಾರ್ಬ್ಸ್ ಅಮೌಂಟ್ ಏನು ಅಬ್ಸಾರ್ಬ್ ಅಬ್ಸಾರ್ಬ್ಸ್ ವಾಟರ್. ಸೊ ನಾವು ನೀರನ್ನು ಎಷ್ಟು ಹೀರ್ಕೊಳ್ಳುತ್ತೆ ಅದ್ರ ಮೇಲೆ ನಾವೇನು ಅಂತ ಕರಿತೀವಿ, ಹೈಗ್ರೋಸ್ಕೋಪಿಸಿಟಿ ಅಂತ ಕರಿತೀವಿ. ಇದೇನು ಮಾಡುತ್ತೆ, ಕಡಿಮೆ ಹೀರ್ಸ್ಕೊಳ್ಳುತ್ತೆ, ಕಡಿಮೆ ನೀರನ್ನ ಅಬ್ಸಾರ್ಬ್ ಮಾಡುತ್ತೆ. ಓಕೆ, ಸೊ ಇದು ಕ್ವಶನ್ ಆಪ್ಷನ್ ಅಲ್ಲಿ ಬರ್ಬೋದು, ಒನ್ ಆಫ್ the option ಆಗಿ ಬರ್ಬೋದು, ಐಸೋಬ್ಯೂಟನಾಲ್ ಪ್ರಾಪರ್ಟೀಸ್ ಅಲ್ಲಿ ಬರ್ಬೋದು, ಐಸೋಬ್ಯೂಟನಾಲ್ ಪ್ರಾಪರ್ಟೀಸ್ ಆಗಿ ಬರ್ಬೋದು. ಇದು ಲೋ ಅಮೌಂಟ್ ಆಫ್ ವಾಟರ್ನ ವಾಟರ್ನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಓಕೆ, ಅಬ್ಸಾರ್ಬ್ ಮಾಡುತ್ತೆ. ಓಕೆ, ಅದರಿಂದ ಏನಾಗಲ್ಲ, ಕರೋಜ ಎಂಜಿನ್ ಕರೋಜನ್ ರಿಸ್ಕ್ ಕಡಿಮೆ ಆಗ್ಬಿಡುತ್ತೆ. ಕರೋಜನ್ ಏನಾಗುತ್ತೆ, ಕರೋಜನ್ ಕಡಿಮೆ, ರಿಸ್ಕ್ ಕಡಿಮೆ ಆಗುತ್ತೆ. ಓಕೆ, ಎಕ್ಸಾಮ್ ಎಕ್ಸಾಮ್ ಟೈಮಲ್ಲಿ ಕರೋಜನ್ ಹೈ ಅಂತ ಬರ್ಬೋದು, ಹೆಚ್ಚಾಗುತ್ತೆ ಅಂತ ಬರ್ಬೋದು, ಬಟ್ ಇದು ರಾಂಗ್, ಕಡಿಮೆ ಆಗುತ್ತೆ ಐಸೋಬ್ಯೂಟನಾಲ್ ಯೂಸ್ ಮಾಡೋದ್ರಿಂದ. Reducing corrosion risk in engines. So government ಏನು ಮಾಡ್ತಾ ಇದೆ ಈಗ, ಇದೊಂದು ಆಪ್ಷನ್ನ ಏನು ಮಾಡ್ತದೆ, ಎಕ್ಸ್ ಎಕ್ಸ್ಪ್ಲೋರ್ ಮಾಡ್ತಾ ಇದೆ. Okay, combining isobutanol C N G for ಟ್ರ್ಯಾಕ್ಟರ್ಸ್ಗೆ ಮಾಡ್ತಿದ್ದಾರೆ ಇದನ್ನ. ಓಕೆ, ಐಸೋಬ್ಯೂಟನಾಲ್ ಸಿ ಎನ್ ಜಿನ ಕಂಬೈನ್ ಮಾಡಿ ಟ್ರ್ಯಾಕ್ಟರ್ಸ್ಗೆ ಇದು ಯೂಸ್ ಮಾಡೋಕ್ಕೆ ನೋಡ್ತಿದ್ದಾರೆ. ಓಕೆ, ಸೊ ಇದು National Biofuel Policy two thousand eighteen ಗೋಲ್ಸ್ನ ಏನು ಮಾಡುತ್ತೆ, ಇದು ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ. Okay, National Biofuel Policy two thousand eighteen. So ಇದು ಆಲ್ಟರ್ನೇಟಿವ್ ಎನರ್ಜಿ ಸೋರ್ಸಸ್ನ ಬಿಲ್ಡ್ ಮಾಡಬೇಕು, ಇಲ್ಲಿ ಗೋಲ್ಸ್ ಇದಾವೆ. ಓಕೆ, ಟೂ ತೌಸಂಡ್ ತರ್ಟಿ ತನಕ ನಾವು ಏನು ಮಾಡ್ತೀವಿ, ಗೋಲ್ಸ್ನ ನೋಡ್ತೀವಿ. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ಎಲ್ಲ ಡಿಸ್ಕಸ್ ಮಾಡೋಣ. ಓಕೆ, ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಅದಕ್ಕಿಂತ ಮುಂಚೆ So next question, biodiversity heritage sites. Biodiversity heritage sites recently Bengaluru received its second biodiversity heritage site under which act, section or biodiversity heritage sites notified in India? ಇತ್ತೀಚೆಗೆ ಬೆಂಗಳೂರು ತನ್ನ ಎರಡನೇ ಜೀವವೈವಿಧ್ಯ ಪರಂಪರೆಯ ತಾಣವನ್ನು ಪಡೆದುಕೊಂಡಿದೆ. ಓಕೆ, ಅದರಲ್ಲಿ ಈ ಜೀವವೈವಿಧ್ಯ ಪರಂಪರೆಯ ತಾಣಗಳನ್ನು ಯಾವ ಕಾಯ್ದೆ ಮತ್ತು ವಿಭಾಗದಲ್ಲಿ ನೋಟಿಫೈ ಮಾಡ್ತಾರೆ ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಆನ್ಸರ್ ಏನಂದ್ರೆ bio biological diversity act two thousand two section thirty seven ಅಲ್ಲಿ ಇದನ್ನ ನೋಟಿಫೈ ಮಾಡ್ತಾರೆ. ಜೈವಿಕ ವೈವಿಧ್ಯತೆ ಕಾಯ್ದೆ ಎರಡ್ ಸಾವಿರದ ಎರಡು. ಓಕೆ, ಸೆಕ್ಷನ್ ಯಾವುದು? ಸೆಕ್ಷನ್ ತರ್ಟಿ ಸೆವೆನ್ ಈ ವಿಭಾಗದಲ್ಲಿ ಏನ್ ಮಾಡ್ತಾರೆ? ಬಯೋಡೈ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ಸ್ನ ನೋಟಿಫೈ ಮಾಡ್ತಾರೆ. ಓಕೆ, ನೋಟಿಫೈ ಮಾಡ್ತಾರೆ. ಹಾಗಾದ್ರೆ ಯಾರು ನೋಟಿಫೈ ಮಾಡ್ತಾರೆ? ಸ್ಟೇಟ್ಸ್ ನೋಟಿಫೈ ಮಾಡ್ತಾರೆ. ನೆನಪಿರಲಿ, ಸ್ಟೇಟ್ಸ್ ರಾಜ್ಯಗಳು ನೋಟಿಫೈ ಮಾಡ್ತಾರೆ. ರಾಜ್ಯಗಳು ನೋಟಿಫೈ ಮಾಡ್ತಾರೆ. ಯಾವ ಒಂದು ಆ್ಯಕ್ಟಲ್ಲಿ ನಾವು ನೋಡಿದ್ವಿ? ಬಯೋಡೈವರ್ಸಿಟಿ ಬಯೋಡೈವರ್ಸಿಟಿ ಆ್ಯಕ್ಟಲ್ಲಿ ಬಯೋಡೈವರ್ಸಿಟಿ ಆ್ಯಕ್ಟಲ್ಲಿ ಟೂ ತೌಸಂಡ್ ಟೂ ಈ ಒಂದು ಆ್ಯಕ್ಟ್ ಆ್ಯಕ್ಟಲ್ಲಿ ರಾಜ್ಯಗಳು ಏನು ಮಾಡ್ತಾರೆ? ನೋಟಿಫೈ ಮಾಡ್ತಾರೆ. ಓಕೆ, ನಾವು ನೋಡಿದ್ವಿ section thirty seven important. Okay, next ಇದು ನೋಟಿಫೈ ಮಾಡೋ ಮಾಡೋದ್ರಲ್ಲಿ ಏನು ಮಾಡ್ತಾರೆ? ಸ್ಟೇಟ್ ಗೌರ್ಮೆಂಟು ಲೋಕಲ್ ಬಾಡೀಸ್ನ ಕಂಡಕ್ಟ್ ಮಾಡಬೇಕು ಅಂತಿದೆ. Must consult local bodies, okay, before declaration. ಇಲ್ಲಿ ನಾವು ಆಪ್ಷನ್ಸ್ ಏನು ಡಿಸ್ಕಸ್ ಮಾಡ್ತಿದ್ವಿ, ಇವೇ ಅಲ್ಲಿ ಎಕ್ಸಾಮ್ ಎಕ್ಸಾಮ್ ಅಲ್ಲಿ ಏನಾಗಿ ಬರ್ಬೋದು? ಓಕೆ, ಆಪ್ಷನ್ಸ್ ಆಗಿ ಬರ್ಬೋದು. Option one, two, so three ಈ ಥರ ಆಪ್ಷನ್ಸ್ ಆಗಿ ಬರ್ಬೋದು. Okay, so next so biological heritage sites, bio biodiversity heritage sites ಯಾವ ಯಾಕೆ ಇದನ್ನ ಡಿಕ್ಲೇರ್ ಮಾಡ್ತಾರೆ ಅಂದರೆ ಇವು ಯುನಿಕ್ ಇರಬೇಕು, ಎಕೊಲಾಜಿಕಲಿ ಫ್ರೆಜೈಲ್ ಎಕೋಸಿಸ್ಟಮ್ಸ್ ಇರಬೇಕು. ಸೊ ಫ್ರೆಜೈಲ್ ಅಂತ ಅದಕ್ಕೆ ಕರಿತೀವಿ, ಫ್ರೆಜೈಲ್ ಅದಕ್ಕೆ ಫ್ರೆಜೈಲ್ ಅಂತ ಯಾವ ಒಂದು ಎಕೋಸಿಸ್ಟಮ್ ಕರಿತೀವಿ ಎಕೋಸಿಸ್ಟಮ್ಗೆ. ಓಕೆ, ಎಕೋಸಿಸ್ಟಮ್ಗೆ ಯಾಕಂತಂದ್ರೆ ಸ್ವಲ್ಪ ಏನಾದರೂ ಇಲ್ಲಿ ಏರುಪೇರ್ ಆಗಿಬಿಟ್ರೆ, ಈ ಫ್ರೆಜೈಲ್ ಆಗಿರೋ ಅದಕ್ಕೆ ಏನ ಸ್ವಲ್ಪ ಏರುಪೇರ್ ಆಗಿಬಿಟ್ರೆ ಎಕೋಸಿಸ್ಟಮ್ ಏನಾಗ್ಬಿಡುತ್ತೆ? ಹಾಳಾಗ್ಬಿಡುತ್ತೆ. ಸೊ ಅದಕ್ಕೆ ಇದನ್ನ ಫ್ರೆಜೈಲ್ ಅಂತ ಕರೀತಾರೆ. ಓಕೆ, ಸೊ ನೆಕ್ಸ್ಟ್ ಅಲ್ಲಿ ನೋಡ್ತೀವಿ, ಇಂಡಿಯಾದಲ್ಲಿ ಎಷ್ಟು ನೋಡ್ತೀವಿ? Forty five biodiversity heritage sites ನೋಡ್ತೀವಿ as a February two thousand twenty four ಪ್ರಕಾರ. ಓಕೆ, ಸೊ ರೀಸೆಂಟಾಗಿ ಯಾವ್ದು ಇನ್ಕ್ಲೂಡ್ ಮಾಡಿದ್ದಾರೆ? ಕ್ಯಾಂಟೋನ್ಮೆಂಟ್ ರೈಲ್ವೆ ಕಾಲೋನಿ, ಇದು ಇಂಪಾರ್ಟೆಂಟು, ಬರ್ಬೋದು ಎಕ್ಸಾಮ್ಗೆ. ಓಕೆ, ಇಂಪಾರ್ಟೆಂಟ್ ಯಾವುದು? ಕ್ಯಾಂಟೋನ್ಮೆಂಟ್ ರೈಲ್ವೆ ಕಾಲೋನಿ ಇನ್ಕ್ಲೂಡ್ ಮಾಡಿದ್ದಾರೆ. Okay, first biological heritage site ಯಾವುದು ಅಂದರೆ ನಲ್ಲೂರು ಟಮರಿಂಡ್ ಗ್ರೋವ್ ಅಂತ ಬರುತ್ತೆ. ಸೊ ಇದು ಬೆಂಗಳೂರಲ್ಲಿ. Okay, so biological diversity act ನೋಡಿದ್ವಿ ಟೂ ತೌಸಂಡ್ ಟೂ, ಅದರಲ್ಲಿ ಸೆಕ್ಷನ್ ತರ್ಟಿ ಸೆವೆನ್ ಅಲ್ಲಿ ಇದನ್ನ ಡಿಕ್ಲೇರ್ ಮಾಡ್ತಾರೆ. ಸೊ ಇವಾಗ ನಾವು ಇಂಡಿಯನ್ ಮ್ಯಾಪಲ್ಲಿ ನೋಡಿದಾಗ biodiversity heritage heritage sites in India. Okay, ಸೊ ಇದು ತಮಿಳುನಾಡಲ್ಲಿ ನೋಡ್ತೀವಿ. ಓಕೆ, ಕೇರಳದಲ್ಲಿ ನೋಡ್ತೀವಿ, ಕೇರಳ, ಕರ್ನಾಟಕದಲ್ಲಿ ನೋಡ್ತೀವಿ, ಕರ್ನಾಟಕದಲ್ಲಿ ನೋಡಿ ಕರ್ನಾಟಕದ university G K G K V K ಬರುತ್ತೆ, ನೆಲ್ಲೂರು ಟಮ್ ಟ್ಯಾಮರಿನ್ ಗ್ರೋವ್ ಬರುತ್ತೆ. ಓಕೆ, ನೆಕ್ಸ್ಟು ಚಿಕ್ಕಮಗಳೂರಲ್ಲಿ ನೋಡ್ತೀವಿ. ಓಕೆ, ನೆಕ್ಸ್ಟು ಅಂಬರ್ಗುಡ್ಡ ನೋಡ್ತೀವಿ ಶಿವಮೊಗ್ಗದಲ್ಲಿ. So one two three four ಇವಾಗ ಪ್ಲಸ್ ಇನ್ನೊಂದು ಇನ್ಕ್ಲೂಡ್ ಆಗಿದೆ. ಓಕೆ, ಕನ್ ಅಲ್ಲಿ ಏನು ನೋಡ್ತೀವಿ, ಯಾವುದು ಕಂಟೋನ್ಮೆಂಟ್ ರೈಲ್ವೆ ಕಾಲೋನಿ ಯಾವುದು ಇನ್ಕ್ಲೂಡ್ ಆಗಿದೆ, ಕಂಟೋನ್ಮೆಂಟ್ ರೈಲ್ವೆ ಕಾಲೋನಿ ಇನ್ಕ್ಲೂಡ್ ಆಗಿದೆ. ಓಕೆ, ಸೊ ಇಲ್ಲಿ ಕರ್ನಾಟಕದಲ್ಲಿ ನಾವು ಟೋಟಲ್ ಫೈವ್ ನೋಡ್ತೀವಿ. ಇಂಪಾರ್ಟೆಂಟು ಎಕ್ಸಾಮ್ ಪರ್ಪಸ್ಗೆ. ಓಕೆ, ಬರ್ಬೋದು ಇದು ಎಕ್ಸಾಮ್ಗೆ. ಓಕೆ, ನೆಕ್ಸ್ಟು ಮಹಾರಾಷ್ಟ್ರದಲ್ಲಿ ನೋಡ್ತೀವಿ, ಗೋವಾದಲ್ಲಿ ನೋಡ್ತೀವಿ. ಓಕೆ, ಸಿಕ್ ಸಿಕ್ಕಿಮಲ್ಲಿ, ಉತ್ತರ ಪ್ರದೇಶ, ಮಧ್ಯಪ್ರದೇಶದಲ್ಲಿ ನೋಡ್ತೀವಿ, ಹಿಮಾಚಲ್ ಪ್ರದೇಶದಲ್ಲಿ ನೋಡ್ತೀವಿ. ಓಕೆ, ಸೊ ತ್ರಿಪುರ, ಮಣಿಪುರ್ ಮಣಿಪುರು ಮತ್ತು ಮೇಘಾಲಯ. ಓಕೆ, ಅಸ್ಸಾಮಲ್ಲಿ ಕೂಡ ನಾವು ಮೂರು ನೋಡ್ತೀವಿ. ಓಕೆ, ಸೊ ಒಡಿಸಾದಲ್ಲಿ ನೋಡ್ತೀವಿ, ತೆಲಂಗಾಣ ಒಂದೇ ಒಂದು ನೋಡ್ತೀವಿ, ವೆಸ್ಟ್ ಬಂಗಾಲಲ್ಲಿ ಸುಮಾರು ನೋಡ್ತೀವಿ ನಾವು. ಓಕೆ, ವೆಸ್ಟ್ ಬಂಗಾಲಲ್ಲಿ ನೋಡ್ಬೋದು, ಇಷ್ಟು ನಾವು ನೋಡ್ತೀವಿ. ಓಕೆ, ಸೊ ನಮಗೆ ಇಲ್ಲಿ ಕರ್ನಾಟಕ ಇಂಪಾರ್ಟೆಂಟ್ ಆಗುತ್ತೆ, ಕರ್ನಾಟಕ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಈ ಇತ್ತೀಚೆಗೆ ಇನ್ಕ್ಲೂಡ್ ಮಾಡಿದ್ದಾರೆ ರೈಲ್ವೆ ಕಂಟೋನ್ಮೆಂಟ್, ಅದು ಇಂಪಾರ್ಟೆಂಟ್ ಕೂಡ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ನೆಕ್ಸ್ಟ್ ಕ್ವಶನ್ ಸ್ಕಾರ್ಬೋರ್ ಶೋಲ್ ಅಂತ ಬರುತ್ತೆ. Scarborough Shoal, China recently announced the creation of a national nature reserve at Scarborough Shoal, leading to protest from the Philippines. What was the outcome of the two thousand two thousand sixteen Hague arbitration ruling regarding this area? ಇಲ್ಲಿ ಏನು ಬರುತ್ತೆ, ಚೀನಾ ಇತ್ತೀಚೆಗೆ ಇಲ್ಲಿ ಏನು ಮಾಡ್ತಿದಾರಂತೆ ಈ ಒಂದು ಶೋಲ್ನಲ್ಲಿ, ಅಥವಾ ಇದನ್ನ ಏನಂತ ಕರಿತೀವಿ ನಾವು, ಇದೊಂದು ಸ್ಮಾಲ್ ದ್ವೀಪ ಅನ್ನಂಗಿಲ್ಲ, ಅದಕ್ಕಿಂತ ತುಂಬಾ ಚಿಕ್ಕದಿದು. ಓಕೆ, ರಾಷ್ಟ್ರೀಯ ಪ್ರಕೃತಿ ಮೀಸಲು ಪ್ರದೇಶವನ್ನು ರಚಿಸುವುದಾಗಿ ಘೋಷಿಸಿತು. ಇದು ಇದರಿಂದ ಇದರ ನಂತರ ಏನ್ ಮಾಡಿದೆ, ಫಿಲಿಪೈನ್ಸ್ ನಿಂದ ಇದಕ್ಕೆ ಪ್ರತಿಭಟನೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಓಕೆ, ಹಾಗಾದ್ರೆ ಈ ಒಂದು ಸ್ಕಾರ್ಬೋರೋ ಶೋಲ್ಗೆ ತಕ್ಕಂತ ಎರಡ್ ಸಾವಿರದ ಹದಿನಾರರಲ್ಲಿ ಒಂದು ವರ್ಡಿಕ್ಟ್ ಬಂದಿತ್ತು. ಓಕೆ, ಇದು ಇದು ತೀರ್ಪಿನ ಫಲಿತಾಂಶ ಏನು ಅಂತ ಕೇಳಿದ್ದಾರೆ. ಓಕೆ, ಆನ್ಸರ್ ಏನಂದ್ರೆ ಸಿ ಆಗುತ್ತೆ. China's extensive maritime claims in South China Sea were largely dismissed. ದಕ್ಷಿಣ ಚೈನಾ ಸಮುದ್ರದಲ್ಲಿ ಚೀನಾದ ವ್ಯಾಪಕ ಕಡಲ ಹಕ್ಕುಗಳನ್ನು ಹೆಚ್ಚಾಗಿ ವಜಾಗೊಳಿಸಲಾಯಿತು. ಸೊ ಇಲ್ಲಿ ಎರಡು ಕಾನ್ಸೆಪ್ಟ್ ಬರುತ್ತೆ, ಒಂದು ಸೌತ್ ಚೈನಾ ಸಿ ಬರುತ್ತೆ. ಓಕೆ, ಅದ್ ಅದ್ರ ಜೊತೆಗೆ ಏನ್ ಬರುತ್ತೆ, ಅನ್ಕ್ಲಾಸ್ ಬರುತ್ತೆ. UNCLOS, United Nation Convention Law of the Sea ಬರುತ್ತೆ. ಇಲ್ಲಿ United Nation Convention of the Law of the Sea ಮೇಲೆ ಮೇರಿಟೈಮ್ ಝೋನ್ಸ್ ನೋಡ್ತೀವಿ, ಮೇರಿಟೈಮ್ ಝೋನ್ಸ್ ನೋಡ್ತೀವಿ. ಸೊ ಮೇರಿಟೈಮ್ ಝೋನ್ಸ್ ಅಂತಂದ್ರೆ ಏನು, ಫಾರ್ ಎಕ್ಸಾಂಪಲ್ ನಮ್ಮ ಇಂಡಿಯಾ ತಗೊಂಡಾಗ, ಓಕೆ, ನಾವಿಲ್ಲಿ ಅನ್ಕ್ಲಾಸ್ ಪ್ರಕಾರ ಏನ್ ನೋಡ್ತೀವಿ, ಸಪೋಸ್ ನಾವು ಇಂಡಿಯಾ ತಗೊಂಡಿವಿ. ಸೊ ಏನಾಗುತ್ತೆ ಇಂಡಿಯಾ ಇಂಡಿಯಾ ಪ್ರಕಾರ ಏನಾಗುತ್ತೆ ಇಲ್ಲಿ, ಓಕೆ, ಇದು ಲ್ಯಾಂಡು ಲ್ಯಾಂಡು ಇದು ಸಿ. ಸೊ ಇಲ್ಲಿ ಇದೊಂದು ಏನು ವಾಟರ್ಸ್ ಇದೆ, ಓಕೆ, ಇವಕ್ಕೆ ಇಂಟರ್ನಲ್ಸ್ what internal waters ಅಂತ ಕರೀತಾರೆ. ಇವು ಕಂಪ್ಲೀಟ್ ಆಗಿ ಇಂಡಿಯನ್ ಅಡ್ಮಿನಿಸ್ಟ್ರೇಷನ್ ಒಳಗಡೆ ಬರುತ್ತೆ. ಓಕೆ, ಸೊ ಇಲ್ಲಿ ಏನು ಇದೊಂದು ಬೇಸ್ ಲೈನ್ ಇದು. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಬೇಸ್ ಲೈನ್ ಇಂದ ಸ್ಟಾರ್ಟ್ ಆಗುತ್ತೆ. ಈ ಬೇಸ್ ಲೈನ್ ಇಂದ ನಾವೇನ್ ನೋಡ್ತೀವಿ, ಟ್ವೆಲ್ವ್ ನಾಟಿಕಲ್ ಮೈಲ್ಸ್ ನೋಡ್ತೀವಿ, ಹನ್ನೆರಡು ನಾಟಿಕಲ್ ಮೈಲ್ಸ್ ನೋಡ್ತೀವಿ. ಅದಕ್ಕೆ ಏನಂತ ಕರಿತೀವಿ ನಾವು? ಟೆರಿಟೋರಿಯಲ್ ಸಿ ಅಂತ ಕರಿತೀವಿ. ಓಕೆ, ಇದು ಟೆರಿಟೋರಿಯಲ್ ಸಿ. ಸೊ ಇದರಿಂದ next twelve nautical miles, twelve nautical miles ಇದು ಹನ್ನೆರಡು, ಎರಡು ಕೂಡ ಎಷ್ಟದು twenty four nautical miles. Okay, so ಇದಕ್ಕೆ ಏನಂತ ಇಲ್ಲಿ ಟ್ವೆಲ್, ಇದಕ್ಕೆ ಈ ಒಂದು ಝೋನ್ಗೆ ಏನಂತ ಕರಿತೀವಿ? ಕಾಂಟಿಗಸ್ ಝೋನ್ ಅಂತ ಕರಿತೀವಿ. ಓಕೆ, ಕಾಂಟಿಗಸ್ ಝೋನ್ ಅಂತ ಕರಿತೀವಿ. ನೆಕ್ಸ್ಟ್ ಬಿಯಾಂಡ್ this ಏನಾಗುತ್ತೆ ಇಲ್ಲಿ, ಇಲ್ಲಿಂದ ಇಲ್ಲಿಂದ ಟೂ ಹಂಡ್ರೆಡ್ ನಾಟಿಕಲ್ ಮೈಲ್ಸ್ ಏನಾಗುತ್ತೆ? ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ ಆಗುತ್ತೆ. ಇದಕ್ಕೆ ಏನಂತ ಕರಿತೀವಿ? Exclusive economic zone. Okay, so ಇದ್ರ ನಂತರ ಏನಂತ ಕರಿತೀವಿ? ಇದು ಹೈ ಸಿ ಬರುತ್ತೆ, ಹೈ ಸಿ ಅಥವಾ ಇದಕ್ಕೆ ಏನಂತ ಕರಿತೀವಿ? ಇಂಟರ್ನ್ಯಾಷನಲ್ ವಾಟರ್ಸ್ ಅಂತ ಕರಿತೀವಿ. ಓಕೆ, ಇಂಟರ್ನ್ಯಾಷನಲ್ ವಾಟರ್ಸ್ ಅಂತ ಕರಿತೀವಿ. ಸೊ ಚೈನಾ ಪ್ರಕಾರ ಇದು ಏನಂದ್ರೆ United Nation con convention law of the sea ಪ್ರಕಾರ ಇದು ಏನ್ ಮಾಡಿದೆ, ಈ ತರ ಮೆರಿಟೈಮ್ ಝೋನ್ಸ್ನ ಏನ್ ಮಾಡಿದೆ, ಎಲ್ಲ ಪ್ರತಿಯೊಂದು ದೇಶಗಳಿಗೆ ಈ ತರ ಮಾಡಿದೆ. ಇವನ್ ಇಂಡಿಯಾ ಆಗಲಿ, ಇಲ್ಲಿ ಶ್ರೀಲಂಕಾ ಬರುತ್ತೆ, ಇಲ್ಲಿ ಬಾಂಗ್ಲಾದೇಶ್ ಬರುತ್ತೆ, ಓಕೆ, ಇವನ್ ಪಾಕಿಸ್ತಾನ್ ಕೂಡ. ಇದಕ್ಕೂ ಕೂಡ ಏನಾಗಿದೆ, ಯಾವ ದೇಶಕ್ಕೆ ಏನ್ ಕೋಸ್ಟ್ ಲೈನ್ ಇದೆ ಅದಕ್ಕೆ ಈ ತರ ನಾವು ಏನ್ ಮಾಡಿದ್ದಾರೆ, ಮೆರಿಟ್ ಝೋನ್ಸ್ನ ಕ್ರಿಯೇಟ್ ಮಾಡಿದ್ದಾರೆ. ಓಕೆ, ನಾವಿಲ್ಲಿ ಸೌತ್ ಚೈನಾ ಸೀದಾಗ ತಗೊಂಡ್ರೆ ಸೊ ಇಲ್ಲಿ ಫಿಲಿಪೀನ್ಸ್ ಬರುತ್ತೆ. ಇಲ್ಲಿ ನಾವು ನೋಡ್ತೀವಿ ಸ್ಕಾರ್ಬೋರ್ ಶೋಲ್ಸ್ ನೋಡ್ತೀವಿ, ಇದು ಒಂದು ಈ ತರ ನೋಡ್ತೀವಿ ಸಣ್ಣದು. ಇವುಗಳಿಗೆ ಏನಂತ ಕರಿತೀವಿ? ಇವುಗಳು ಏನಂತಂದ್ರೆ ಇವು ಅಟಾಲ್ಸ್ ಇವು. ಓಕೆ, ಅಟಾಲ್ಸು. ಇವನ್ ಅನ್ಕ್ಲಾಸ್ ಏನಂತ ಕರೀತದೆ, ಇವುಗಳಿಗೆ ರಾಕ್ಸ್ ಅಂತ ಕರೆದ್ಬಿಟ್ಟಿದ್ದಾರೆ ಅವರು. ಓಕೆ, ಹೈ ಟೈಡ್ ಝೋನ್ಸ್ ಅಲ್ಲಿ ಇವೆಲ್ಲ ಮುಳುಗಿರ್ತವೆ, ಬರೀ ರಾಕ್ಸ್ ಅಟ್ಟ ಕಾಣಿಸ್ತಿರ್ತವೆ ಇಲ್ಲಿ. ಓಕೆ, ಇವು ಯಾವಕ್ಕೆ ಹತ್ರ ಇದಾವೆ ಈಗ? ಇವು ನಾವಿಲ್ಲಿ ನೋಡ್ತೀವಿ ಫಿಲಿಪೀನ್ಸ್ಗೆ ಹತ್ರ ಹತ್ರ ಕಾಣಿಸ್ತವೆ. ಓಕೆ, ನಾವಿಲ್ಲಿ ನೋಡ್ತೀವಿ ಫಿಲಿಪೀನ್ಸ್ ಇದೆ. ಓಕೆ, ಇವಕ್ಕೆ ತುಂಬಾ ಹತ್ರ ಇದಾವೆ. ಬಟ್ ಸೌತ್ ಚೈನಾ ನಾವಿಲ್ಲಿ ನೋಡ್ತೀವಿ, ಈ ಕಡೆ ನೋಡ್ತೀವಿ ಚೈನಾ ಇಲ್ಲಿಂದ ತುಂಬಾ ದೂರದಲ್ಲಿ ನೋಡ್ತೀವಿ. ಆದ್ರೂ ಚೈನಾ ಇದ್ರ ಮೇಲೆ ಕ್ಲೇಮ್ಸ್ನ ಮಾಡುತ್ತೆ. ಓಕೆ, ಚೈನಾ ಡೈರೆಕ್ಟ್ಲಿ ಇದ್ರ ಮೇಲೆ ಏನ್ ಮಾಡುತ್ತೆ, ಪೂರ್ತಿ ಚೈನಾದವ್ರ ಪ್ರಕಾರ ಏನಂತಂದ್ರೆ ನಾವೇನ್ ನೋಡ್ತೀವಿ ನೈನ್ ಡ್ಯಾಶ್ ಲೈನ್ನ ಅಲ್ಲಿ ನೋಡ್ತೀವಿ. ಚೈನಾ ಚೈನಾ ಪ್ರಕಾರ ನಾವೇನ್ ನೋಡ್ತೀವಿ ಇಲ್ಲಿ ನೈನ್ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಹೇಗೆ ಆರ್ಬಿಟ್ರಲ್ ಬರುತ್ತೆ ಅದ್ರ ಪ್ರಕಾರ dismissed China's extensive South China claims. So China ಯಾವ ಥರ ಕ್ಲೇಮ್ ಮಾಡ್ತಾ ಇತ್ತು ಇದ್ರ ಮೇಲೆ ಅಂತಂದ್ರೆ ನಾವಿಲ್ಲಿ ನೋಡ್ತೀವಿ, ಫಾರ್ ಎಕ್ಸಾಂಪಲ್ ಚೈನಾ ಇಲ್ಲಿ ಸೌತ್ ಚೈನಾ ಸೀದಲ್ಲಿ ಈ ತರ ಇದೇನು one two one two three four five six seven eight nine ಈ ತರ ಲೈನ್ನ ಎಳೆದ್ಬಿಟ್ಟು ಚೈನಾ ಇದು ಕಂಪ್ಲೀಟ್ ಆಗಿ ಏನು ಪೂರ್ತಿ ಇದೆಲ್ಲ ಚೈನಾಗೆ ಸಂಬಂಧಪಡುತ್ತೆ ಅಂತ ಹೇಳ್ತಾರೆ ಚೈನಾ. ಓಕೆ, ಸೊ ಯಾ ಬೇಸಿಸ್ ಏನು ಇದಕ್ಕೆ, ಬೇಸಿಸ್ ಏನು, ಬೇಸಿಸ್ ಏನಂತಂದ್ರೆ on basis of historical grounds. Historical grounds ಮೇಲೆ ಚೈನಾ ಇದೇನು ಹೇಳುತ್ತೆ, ಇದು ಪೂರ್ತಿ ಸೊ ಅದಕ್ಕೆ ಸಂಬಂಧಪಡುತ್ತೆ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟು ಇಲ್ಲಿ ಒಂದು ಇರತಕ್ಕಂಥ ಐಲ್ಯಾಂಡ್ಸು, ಏನೇನು ಐಲ್ಯಾಂಡ್ಸ್ ಬರ್ತವೆ ಇಲ್ಲಿ, ಏನೇನು ಐಲ್ಯಾಂಡ್, ಇದು ನೈನ್ ನೈನ್ ಡ್ಯಾಶ್ ಲೈನು ಯಾರು ಡ್ರಾ ಮಾಡ್ತಾರೆ, ಚೈನಾ ಡ್ರಾ ಮಾಡಿದೆ. ಓಕೆ, ನೆಕ್ಸ್ಟ್ ಇಲ್ಲಿ ಐಲ್ಯಾಂಡ್ಸ್ ಯಾವ ಬರ್ತವೆ, ನಾವು ಆಲ್ರೆಡಿ ನೋಡಿದ್ವಿ, ಸ್ಕಾರ್ಬೋ ಶೋಲ್ಸ್ ಅಂತ ನೋಡಿದ್ವಿ. ಶೋಲ್ಸು ಇಲ್ಲೇ ಬರುತ್ತೆ ಸೌತ್ ಚೈನಾ ಸೀದಲ್ಲಿ, South China Sea. Next ಯಾವ ನೆಕ್ಸ್ಟ್ ಯಾವ್ದು ಬರುತ್ತೆ, ಪ್ಯಾರಾಸೆಲ್ ದ್ವೀಪಗಳು ಬರುತ್ತೆ, ಪ್ಯಾರಾಸೆಲ್ ಐಲ್ಯಾಂಡ್ಸು, ಪ್ಯಾರಾಸೆಲ್ ಐಲ್ಯಾಂಡ್ಸ್ ಬರ್ತವೆ. ಅದ್ರ ಜೊತೆಗೆ ನಾವೇ ನೋಡ್ತೀವಿ ಸ್ಪ್ರಾಟ್ಲಿ ಐಲ್ಯಾಂಡ್ಸ್ ಬರುತ್ತೆ. ಓಕೆ, ಸ್ಪ್ರಾಟ್ಲಿ ಐಲ್ಯಾಂಡ್ಸ್ ಬರುತ್ತೆ, ಸ್ಪ್ರಾಟ್ಲಿ ಐಲ್ಯಾಂಡ್ಸ್ ಬರುತ್ತೆ. ಓಕೆ, ಇವೆಲ್ಲ ಶೋ ಸ್ಕಾರ್ಬೋ ಶೋಲ್ಸು, ಪ್ಯಾರಾಸೆಲ್ ದ್ವೀಪಗಳು ಮತ್ತೆ ಸ್ಪ್ರಾಟ್ಲಿ ದ್ವೀಪಗಳು, ಇವು ಮೂರು ಸೌತ್ ಚೈನಾ ಸೀದಲ್ಲೇ ಬರ್ತವೆ. ಓಕೆ, ಇದ್ರ ಮೇಲೆ ಕೂಡ ಕ್ವಶನ್ಸ್ ಬಂದ್ರೆ ಬರ್ಬೋದು. ಓಕೆ, ಸೊ ಇಲ್ಲಿ ನಾವೇನ್ ನೋಡ್ತೀವಿ, ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಅನ್ಕ್ಲಾಸ್ ಏನು ಮಾಡುತ್ತೆ, ಅನ್ಕ್ಲಾಸ್ ಅಲ್ಲಿ ಅನ್ಕ್ಲಾಸ್ ಆಯಿತು. ದಿ ಹೇಗಲ್ಲಿ ದಿ ಹೇಗಲ್ಲಿ ಇದು ವರ್ಡಿಕ್ಟ್ ಬರುತ್ತೆ, ಚೈನಾ ಇದನ್ನು ರಿಜೆಕ್ಟ್ ಮಾಡುತ್ತೆ. ಓಕೆ, ನೆಕ್ಸ್ಟ್ ನಾವು ಇಲ್ಲಿ ಏನು ನೋಡ್ತೀವಿ, ಎಲ್ಲ ನಾವು ಇಲ್ಲಿ ಏನು ನೋಡ್ತೀವಿ ಡಿಸ್ಕಸ್ ಮಾಡಿದ್ದೇ ಇದೆ. ಓಕೆ, ಸೊ ನೆಕ್ಸ್ಟು ನಾವೆಲ್ಲಿ ನೋಡಿದ್ವಿ, ಈ ಮೂರು ಈ ಮೂರು ಒನ್ ಟೂ ತ್ರೀ ಮೂರು ಐಲ್ಯಾಂಡ್ಸ್ ಇಂಪಾರ್ಟೆಂಟು, ಮೂರು islands important. Okay, islands important. Next ಇಲ್ಲಿ ಯಾವ್ಯಾವ ಕಂಟ್ರಿ ಡಿಸ್ಪ್ಯೂಟಲ್ಲಿ ಬರ್ತವೆ ಅವು ಅವು ಕೂಡ ಇಲ್ಲಿ ಏನಾಗುತ್ತೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಲೇಷ್ಯಾ ನೋಡ್ತೀವಿ. ಓಕೆ, ಮಲೇಷ್ಯಾ, ವಿಯೆಟ್ನಾಂ ಬರುತ್ತೆ, ಫಿಲಿಪೀನ್ಸ್ ಬರುತ್ತೆ. ಓಕೆ, ಇಲ್ಲಿ ತೈವಾನ್ ಕೂಡ ಬರುತ್ತೆ. ಓಕೆ, ತೈವಾನ್ ಕೂಡ ಕ್ಲೇಮ್ ಮಾಡುತ್ತೆ. ಓಕೆ, ತೈವಾನ್ ಇಲ್ಲಿ ತೈವಾನ್ ಕೂಡ ಬರುತ್ತೆ, ಇದು ಕೂಡ ಕ್ಲೇಮ್ ಮಾಡುತ್ತೆ. Okay, this is about South China ಸೀದಲ್ಲಿ ನಮ್ಗೆ ಡೈರೆಕ್ಟ್ ಕ್ವಶನ್ ಬರ್ಬೋದು, ಕ್ವಶನ್ ಬರ್ಬೋದು ಯಾವ್ಯಾವ ಇಲ್ಲಿ ಐಲ್ಯಾಂಡ್ಸ್ ಬರ್ತವೆ. ಓಕೆ, ಸ್ಕಾರ್ಬೋ ಶೋಲ್ಸ್ ಬರ್ತವೆ, ಸ್ಕಾರ್ಬೋ ಶೋಲ್ಸ್ ಬರುತ್ತೆ, ಪ್ಯಾರಾಸೆಲ್ ದ್ವೀಪಗಳು ಬರ್ತವೆ. ಓಕೆ, ಸ್ಪ್ರಾಟ್ಲಿ ಐಲ್ಯಾಂಡ್ಸ್ ಬರ್ತವೆ. ಓಕೆ, ಸೊ ಇದರ ಇಲ್ಲಿ ನೈನ್ ಡ್ಯಾಶ್ ಯಾರು ಡ್ರಾ ಮಾಡಿದರು ಅಂತ ಕೇಳಬಹುದು, ಚೈನಾ ಚೈನಾ ಡ್ರಾ ಮಾಡಿ ಇದು ಪೂರ್ತಿಯಾಗಿ ಚೈನಾಕ್ಕೆ ಸಂಬಂಧಪಡುತ್ತೆ ಅಂತ ಕೇಳುತ್ತದೆ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ನಾವೇನು ನೋಡ್ತೀವಿ, ಶಬಿನಾ ಶೋಲ್ ಅಂತ ಕೂಡ ಬರುತ್ತೆ, ಇಲ್ಲಿ ನೋಡ್ಬೋದು ಶಬಿನಾ ಶೋಲ್ ಅಂತ ಕೂಡ ಬರುತ್ತೆ, ಇದು ಕೂಡ ಇದು ಸೌತ್ ಚೈನಾ ಸೀದಲ್ಲಿನೇ ಬರುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ಬೋರ್ನಿಯೋ ಇದೆ, ಬೋರ್ನಿಯೋ ಕೂಡ some of the parts of islands ಇಲ್ಲಿ ಏನ್ ಬರ್ತವೆ, ಇದು ಬೋರ್ನಿಯೋ ಕ್ಲೇಮು. ಸೊ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ನಾವು ಇಲ್ಲಿ ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಕಂಟ್ರಿ ಈ ಕ್ಲೇಮ್ಸ್ ಮಾಡ್ತವೆ. ವಿಯೆಟ್ನಾಮ್ ಇಲ್ಲಿ ಸಹ ಕ್ಲೇಮ್ ಮಾಡುತ್ತೆ. ಓಕೆ, ಇದು ಯಾವ್ದು ಫಸ್ಟ್ ಏನ್ ನೋಡಿದ್ವಿ, ವಿಯೆಟ್ನಾಮ್ ನೋಡಿದ್ವಿ. ನೆಕ್ಸ್ಟ್ ಏನ್ ನೋಡಿದ್ವಿ, ಇದು ಬೋರ್ನಿಯೋ ನೋಡಿದ್ವಿ, ಇಲ್ಲಿ ಸಹ ನೋಡಿದ್ವಿ, ಬೋರ್ನಿಯೋ ಕ್ಲೇಮ್ ಮಾಡುತ್ತೆ. ಸೊ ನೆಕ್ಸ್ಟ್ ನಾವೆಲ್ಲ ನೋಡ್ತೀವಿ ಫಿಲಿಪೀನ್ಸ್, ಈ ಲೈನ್ ಯಾವ್ದು, ಫಿಲಿಪೀನ್ಸ್ ಕ್ಲೇಮ್ ಮಾಡುತ್ತೆ, ಫಿಲಿಪೀನ್ಸ್ ಕ್ಲೇಮ್ ಮಾಡುತ್ತೆ. ನೆಕ್ಸ್ಟ್ ಈ ಲೈನು, ಈ ಲೈನ್ ಯಾವುದು, ತೈವಾನ್ ಕ್ಲೇಮ್ ಮಾಡುತ್ತೆ. ಓಕೆ, ತೈವಾನ್ ಕ್ಲೇಮ್ ಮಾಡುತ್ತೆ. ಓಕೆ, ಈ ನೈನ್ ಡ್ಯಾಶ್ ಲೈನ್ ಯಾವ್ದು, nine dash line, nine dash line ಯಾವುದು, ಚೈನಾ ಕ್ಲೇಮ್ ಮಾಡುತ್ತೆ, ಚೈನಾ ಪೂರ್ತಿಯಾಗಿ ಕ್ಲೇಮ್ ಮಾಡುತ್ತೆ. ಓಕೆ, ನಾವು ಎಷ್ಟು ನೋಡಿದ್ವಿ, one two three four five, five countries ನೋಡ್ತೀವಿ ನಾವು. Okay, we'll move to the next concept.
Maoist insurgency security operations. The in recent operations in Chhattisgarh, security forces neutralised senior Maoist leaders. Which force is specially trained and develop deployed for anti Maoist Naxalite operations? ಛತ್ತೀಸ್ಗಢದಲ್ಲಿ ಇತ್ತೀಚೆಗೆ ನಡೆದ ಕಾರ್ಯಾಚರಣೆಗಳಲ್ಲಿ ಭದ್ರತಾ ಪಡೆಗಳು ಹಿರಿಯ ಮಾವೋವಾದಿ ನಾಯಕರನ್ನು ತಟಸ್ಥಗೊಳಿಸಿದವು ಅಂತಿದೆ. ಓಕೆ, ಈ ಮಾವೋವಾದಿ ವಿರೋಧಿ ಕಾರ್ಯಾಚರಣೆಗಳಿಗಾಗಿ ಯಾವ ಪಡೆಗೆ ವಿಶೇಷ ತರಬೇತಿ ನೀಡಲಾಗಿದೆ ಮತ್ತು ನಿಯೋಜಿಸಲಾಗಿದೆ ಅಂತ ಕೇಳ್ತಾರೆ. ಓಕೆ, ಯಾವ ಒಂದು ಪಡೆ ಕೇಳಿದ್ದಾರೆ. ಇಲ್ಲಿ ಯಾವ್ದು ಬರುತ್ತೆ ಅಂದ್ರೆ ಕೋಬ್ರಾ ಬರುತ್ತೆ. ಕೋಬ್ರಾ ಬೆಟಾಲಿಯನ್ ಅಂತ ಕರಿತೀವಿ. ಕೋಬ್ರಾ ಅಂದ್ರೆ Commando Battalion for Resolute Action, Cobra. Okay, ನಾವಿಲ್ಲಿ ನೋಡ್ತೀವಿ ಕೋಬ್ರಾ. ಕೋಬ್ರಾ ಇದಂದ್ರೆ elite elite group of C R P F. ಇದು C R P F Central Reserve Police Force battalion. ಇವರಿಗೆ ಟ್ರೈನ್ ಮಾಡಿರ್ತಾರೆ. ಎಲ್ಲಿ ಅಂದ್ರೆ ಜಂಗಲ್ ವಾರ್ಫೇರ್ ಅಲ್ಲಿ ಇವರು ಟ್ರೈನ್ ಮಾಡ್ತಾರೆ ನಕ್ಸ್ ಅಗೇನೆಸ್ಟ್ ನಕ್ಸಲೈಟ್ ಆಪರೇಷನ್ಸ್ ಅಲ್ಲಿ. ಓಕೆ, ಸೊ ನಕ್ ಯಾವ ಈಗ ಎಫೆಕ್ಟೆಡ್ ಏರಿಯಾ ನೋಡ್ತೀವಿ. ಓಕೆ, ಎಫೆಕ್ಟೆಡ್ ಏರಿಯಾ ನೋಡ್ತೀವಿ. ನಕ್ಸಲ್ ಆಪರೇಷನ್ಸ್, ಆಂಟಿ ನಕ್ಸಲ್ ಆಪರೇಷನ್ಸ್ಗೆ ಇವರು ಹೈಲಿ ಟ್ರೈನ್ ಇರ್ತಾರೆ. ಯಾವುದು? Cobra battalion, Cobra battalion. Okay, so ಇಲ್ಲಿ ಏನು ಬರುತ್ತೆ? ನಕ್ಸಲಿಸಮ್. ಸೊ ನಾವು ಇಲ್ಲಿ ನಕ್ಸಲಿಸಮ್ ನೋಡ್ತೀವಿ. ನಕ್ಸಲ್ ಅಂತ ವರ್ಡ್ನ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದೀನಿ. ನಕ್ಸಲ್ ಅಂತ ವರ್ಡ್ ಯಾವ್ದಕ್ಕೆ ಬಂತು ಅಂತಂದ್ರೆ ವೆಸ್ಟ್ ಬೆಂಗಾಲಲ್ಲಿ ನಕ್ಸಲ್ ಬಾರಿ ವಿಲೇಜ್, ನಕ್ಸಲ್ ಬಾರಿ ವಿಲೇಜ್. ಇಲ್ಲಿ ಏನ್ ಮಾಡ್ತಾರೆ, ಅಗೆನೆಸ್ಟ್ ಜಮೀನ್ದಾರ್ ಜಮೀನ್ದಾರ್ ವಿರುದ್ಧ ಇಲ್ಲಿ ಏನ್ ದಂಗೆ ಹೇಳ್ತಾರೆ ಜನ. ಓಕೆ, ಸೊ ಅದಕ್ಕೆ ಈ ಒಂದು ಟರ್ಮು ಈ ನಕ್ಸಲ್ ಬಾರಿ ವಿಲೇಜ್ ಇಂದ ನಕ್ಸಲೈಟ್ಸ್ ಬಂದಿದೆ, Naxalites. Okay, so next Naxalites affected area ನೋಡ್ತೀವಿ. ಟೂ ತೌಸಂಡ್ ತರ್ಟೀನ್ ಅಲ್ಲಿ ಇವೆಲ್ಲ ಏರಿಯಾ ನೋಡ್ತೀವಿ ಎಫೆಕ್ಟ್ ಆಗಿರೋದು. ಇವಾಗ ಟೂ ತೌಸಂಡ್ ಫಿಫ್ ಟ್ವೆಂಟಿ ಫೈವ್ ಅಲ್ಲಿ ಆಲ್ಮೋಸ್ಟ್ ಇದು ಸಿಂಕ್ ಶ್ರಿಂಕ್ ಆಗಿರೋದು ನೋಡ್ತೀವಿ, ಅಂದ್ರೆ ತುಂಬಾನೇ ಕಡಿಮೆ ಆಗಿರೋದು ನೋಡ್ತೀವಿ. ಓಕೆ, ಸೊ ಇದೊಂದು ನಾವು ಏನ್ ಅಚೀವ್ಮೆಂಟ್ ಅಂತಾನೆ ಕರಿಬಹುದು. ಓಕೆ, ಮಾವೋಯಿಸ್ಟ್, ಇವರಿಗೆ ಮಾವೋಯಿಸ್ಟ್ ಅಂತ ಯಾಕೆ ಕರೀತಾರೆ? ನಕ್ಸಲೈಟ್ಸ್ ಅಂತ ನಾನು ಆಲ್ರೆಡಿ ಯಾಕಂತ ಬಂತು ನೋಡಿದೆ. ಸೊ ಮಾವೋಯಿಸ್ಟ್ ಅಂತಂದ್ರೆ ಇವು ಮಾವೋಯಿಸಮ್ ಫಾಲೋ ಮಾಡ್ತಾರೆ ಇವರು, ಮಾವೋಯಿಸಮ್ ಪಾಲಿಸಿ ಮಾಡ್ತಾರೆ. ಮಾವೋಯಿಸಮ್ ಮಾವೋಯಿಸಮ್ ಚೈನಾದಲ್ಲಿ. ಓಕೆ, ಚೈನಾ ಪಾಲ್ ಇದು ಎಕ್ಸ್ಟ್ರೀಮ್ ಫಾರ್ಮ್ ಆಫ್ ಏನಂತ ಕರಿತೀವಿ? ಎಕ್ಸ್ಟ್ರೀಮ್ ಸೋಷಿಯಲಿಸ್ಟ್ ಸೋಷಿಯಲಿಸ್ಟ್ ಪಾಲಿಸಿ ಅಂತ ಕರಿತೀವಿ. ಎಕ್ಸ್ಟ್ರೀಮ್ ಸೋಷಿಯಲಿಸ್ಟ್ ಪಾಲಿಸಿ, ಇದು policy taken by Mao Mao Zedong, China, father of China China's revolution Mao Zedong ಅಂತ ಬರ್ತಾನೆ. ಓಕೆ, ಸೊ ನೆಕ್ಸ್ಟ್ ಆಪ್ಷನ್ ನೋಡೋಣ. ಸೊ ಅದ್ರ ಜೊತೆಗೆ ನಾವೇನು ನೋಡ್ತೀವಿ, UNESCO world world heritage sites ಇಂಡಿಯಾದ ಲೇಟೆಸ್ಟ್ ಎಡಿಷನ್ ಇದು ಆಲ್ರೆಡಿ ಒಂದ್ಸಲ ಡಿಸ್ಕಸ್ ಮಾಡಿದೀವಿ. Okay, India's forty fourth UNESCO World Heritage Site two thousand twenty five inscribe ಮಾಡಿದ್ದಾರೆ. ಇದು military landscape spanning two states. Okay, which site represents this achievement? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೆತ್ತಲಾದ ಕೆತ್ತಲಾದ ಅಂತಲ್ಲ, ಓಕೆ, ಭಾರತದ ನಲವತ್ನಾಲ್ಕನೇ ಯುನೆಸ್ಕೋ ವಿಶ್ವ ಪರಂಪರೆ ತಾಣವು ಎರಡು ರಾಜ್ಯಗಳನ್ನು ಒಳಗೊಂಡಿದೆ, ಒಳಗೊಂಡ ಮಿಲಿಟರಿ ಭೂ ದೃಶ್ಯಗಳನ್ನು ಒಳಗೊಂಡಿದೆ. ಓಕೆ, ಈ ಸಾಧನೆಯನ್ನು ಯಾವ ತಾಣ, ಓಕೆ, ಯಾವ್ದು ಇನ್ಕ್ಲೂಡ್ ಮಾಡಿದ್ದಾರೆ? ನಾವೇನು ಮರಾಠ ಮಿಲಿಟರಿ ಲ್ಯಾಂಡ್ಸ್ಕೇಪ್ಸ್ನ ಇನ್ಕ್ಲೂಡ್ ಮಾಡಿದ್ದಾರೆ. ಓಕೆ, ಸೊ ಎರಡು ಸ್ಟೇಟಲ್ಲಿ ಬರುತ್ತೆ, ಎರಡು ಸ್ಟೇಟಲ್ಲಿ ಮಹಾರಾಷ್ಟ್ರ, ತಮಿಳುನಾಡು. ಓಕೆ, ಮಹಾರಾಷ್ಟ್ರ ಮತ್ತು ತಮಿಳುನಾಡು Maratha forts, Maratha military landscapes. Okay, forty fourth World Heritage site. Okay, ನಾವು ಇದರಲ್ಲಿ ಏನು ನೋಡ್ತೀವಿ? ಹನ್ನೆರಡು ಫೋರ್ಟ್ಸ್ ನೋಡ್ತೀವಿ, ಹನ್ನೆರಡು ಫೋರ್ಟ್ ಕೋಟೆಗಳು ನೋಡ್ತೀವಿ, ಹನ್ನೆರಡು ಫೋರ್ಟ್ಸ್ ಕೋಟೆಗಳನ್ನ. ಓಕೆ, ಹನ್ನೆರಡರಲ್ಲಿ ನಾವೆಲ್ಲಿ ನೋಡ್ತೀವಿ? ಒಂದ್ ಒಂದು ಮಾತ್ರ ತಮಿಳುನಾಡಿನ ನೋಡ್ತೀವಿ, ಹನ್ನೊಂದು ಮಹಾರಾಷ್ಟ್ರದ ಮಹಾರಾಷ್ಟ್ರದಲ್ಲಿ ನೋಡ್ತೀವಿ, ಒಂದು ಜಿಂಜಿ ಫೋರ್ಟ್ ನೋಡ್ತೀವಿ. ಜಿಂಜಿ ಇಂಪಾರ್ಟೆಂಟ್ ಆಗುತ್ತೆ, ಜಿಂಜಿ ಫೋರ್ಟು ಜಿಂಜಿ ತಮಿಳುನಾಡಲ್ಲಿ ನೋಡ್ತೀವಿ. ಸೊ ಇದೇ ಎಕ್ಸಾಮ್ಗೆ ಬರ್ಬೋದು. ಓಕೆ ಓಕೆ ಇಲ್ಲಿ ಇಂಪಾರ್ಟೆಂಟ್ ಇದು. ಓಕೆ, ನೆಕ್ಸ್ಟು ಈ ಡಿಸಿಷನ್ ಎಲ್ಲಿ ಆಗಿದೆ ಇದು ಕೂಡ ಕೇಳುವ ಆಪ್ಷನ್ ಆಗಿ ಬರ್ಬೋದು. Forty seven session World Heritage World Heritage Committee Paris ಅಲ್ಲಿ ನಡೀತಿದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಬಯೋಫ್ಯೂಯಲ್ ಟಾರ್ಗೆಟ್ಸ್ ಮತ್ತೆ implementation. According to India's amended amended National Biofuel Policy, what are the revised targets for ethanol biodiesel blending? ಭಾರತದಲ್ಲಿ ಭಾರತ ತಿದ್ದುಪಡಿ ಮಾಡಿದ ರಾಷ್ಟ್ರೀಯ ಜೈವಿಕ ಇಂಧನ ನೀತಿಯ ಪ್ರಕಾರ ಎಥೆನಾಲ್ ಮತ್ತೆ ಬಯೋಡೀಸೆಲ್ ಮಿಶ್ರಣಕ್ಕೆ ಪರಿಷ್ಕೃತಗೊಳಿಸಿದ ಗುರಿಗಳೇನು? ಸರ್ ರಿವೈವ್ ಮಾಡಿದ್ದಾರೆ, ಸೊ ಅದ್ರದ್ದು ಏನು ಅಂತ ಕೇಳ್ತಿದ್ದಾರೆ. ಓಕೆ, ಸೊ ಅದು ರಿವೈವ್ ಮಾಡಿರೋ ಪ್ರಕಾರ ಆಪ್ಷನ್ ಏನು ಕರೆಕ್ಟ್ ಅಂದ್ರೆ ಇಲ್ಲಿ ಬಿ ಆಗುತ್ತೆ. ಟ್ವೆಂಟಿ ಪರ್ಸೆಂಟ್ ಏನು ನೋಡ್ತೀವಿ? ಟ್ವೆಂಟಿ ಪರ್ಸೆಂಟ್ ಎಥೆನಾಲ್ ನೋಡ್ತೀವಿ. Okay, ethanol by two thousand twenty five twenty six, ethanol two thousand twenty five twenty ಸಿಕ್ಸ್ಗೆ ಏನು ನೋಡ್ತೀವಿ? ಟ್ವೆಂಟಿ ಪರ್ಸೆಂಟ್ ಬ್ಲೆಂಡಿಂಗ್ ಆಗಿರಬೇಕು. Okay, next five percent biodiesel by five percent biodiesel bio diesel by two thousand thirty. ಇದು ಆ್ಯಕ್ಚುಲಿ ಟೂ ಟೂ ತೌಸಂಡ್ ತರ್ಟಿಗೆ ಇತ್ತು ಮೊದಲು. ಓಕೆ, ಇವಾಗ ಕಡಿಮೆ ಮಾಡಿ two thousand twenty five twenty six ಮಾಡಿದ್ದಾರೆ. ಫೈವ್ ಪರ್ಸೆಂಟ್ ಬಯೋಡೀಸೆಲ್ ಆಗಬೇಕು ಟೂ ತೌಸಂಡ್ ತರ್ಟಿಗೆ. ಓಕೆ, ಇವು ಇಲ್ಲಿ ಇದು ರಿವೈಸ್ಡ್ದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಇವಾಗ. ಓಕೆ, ಎಕ್ಸಾಮ್ಗೆ ಡೈರೆಕ್ಟ್ ಆಗಿ ಇದು ಬರ್ಬೋದು. ಸೊ ವರ್ಲ್ಡ್ ಬಯೋಫ್ಯೂಯಲ್ ಡೇ ಅಂತ ಕೂಡ ಅಬ್ಸರ್ವ್ ಮಾಡ್ತಾರೆ. ಯಾವಾಗ ಅಂತಂದ್ರೆ tenth August. Okay, tenth August biofuel day ಅಂತ ಅಬ್ಸರ್ವ್ ಮಾಡ್ತಾರೆ. National Biofuel Policy two thousand eighteen targets twenty percent ethanol blending petrol by two thousand twenty five twenty six, five percent biodiesel target by two thousand thirty. Okay, already ನೋಡಿದ್ವಿ, ಆಲ್ರೆಡಿ ನಾವೇನು ನೋಡಿದ್ವಿ? isobuta isobutanol, okay, blending with diesel ನೋಡಿದ್ವಿ. ಓಕೆ, ಈ ಒಂದು ಫೈವ್ ಪರ್ಸೆಂಟ್ ಅಚೀವ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಬಯೋಡೀಸೆಲ್ ಬಯೋಡೀಸೆಲ್ ಬ್ಲೆಂಡಿಂಗ್ ಈ ಐಸೋಬ್ಯುಟನಾಲ್ ಏನು ಮಾಡುತ್ತೆ ಇಲ್ಲಿ ಹೆಲ್ಪ್ ಮಾಡುತ್ತೆ. ಓಕೆ, ಸೊ ನಾವಿಲ್ಲಿ ಏನು ನೋಡ್ತೀವಿ ನೆಕ್ಸ್ಟ್ ಕ್ಯಾಟಗರೀಸ್ ನೋಡ್ತೀವಿ. ಇಲ್ಲಿ ಬಯೋಫ್ಯೂಯಲ್ಸ್ ಕ್ಯಾಟಗರಿ ನೋಡ್ತೀವಿ, ಬಯೋಫ್ಯೂಯಲ್ಸ್ ಬಯೋಫ್ಯೂಯಲ್ಸ್ ಕ್ಯಾಟಗರಿ ನೋಡ್ತೀವಿ. ಅದು ಒನ್ ಜಿ ಅಂತ ಕೊಟ್ಟಿದ್ದಾರೆ, ಟೂ ಜಿ ಅಂತ ಕೊಟ್ಟಿದ್ದಾರೆ, ತ್ರೀ ಜಿ ಅಂತ ಕೊಟ್ಟಿದ್ದಾರೆ. ಇದು first generation, second generation, third generation. So first generation ಅಲ್ಲಿ ಏನಾಗುತ್ತೆ, biofuels directly produce from food crops ಇಂದ ಪ್ರೊಡ್ಯೂಸ್ ಮಾಡ್ತಾರೆ, ಫುಡ್ ಕ್ರಾಪ್ಸ್. ಓಕೆ, ನೆನಪಿರಲಿ. ಇದ್ರಿಗೆ ಏನಾಗುತ್ತೆ ಇವಾಗ ಇಲ್ಲಿ ನಮಗೆ ಫುಡ್ ಸೆಕ್ಯೂರಿಟಿ ಪ್ರಾಬ್ಲಮ್ ಆಗುತ್ತೆ. ಡೈರೆಕ್ಟ್ಲಿ ಫುಡ್ ಕ್ರಾಪ್ಸ್ ಇಂದ ಬಯೋಫ್ಯೂಲ್ ಪ್ರೊಡ್ಯೂಸ್ ಮಾಡೋದ್ರಿಂದ ಸೊ ಇಲ್ಲಿ ಕನ್ಸಂಪ್ಷನ್ಗೆ ಕನ್ಸಂಪ್ಷನ್ಗೆ ಕಡಿಮೆ ಏನಾಗುತ್ತೆ, ಸಪ್ಲೈ ಕಡಿಮೆ ಆಗುತ್ತೆ. ಸೊ ಈ ಟೂ ಜನರೇಷನ್ ಅಲ್ಲಿ ಏನು ಮಾಡ್ತಾರೆ, ಡೈರೆಕ್ಟ್ ಆಗಿ ಎನರ್ಜಿ ಕ್ರಾಪ್ಸ್ನ ಎನರ್ಜಿ ಕ್ರಾಪ್ಸ್ನ ಏನು ಮಾಡ್ತಾರೆ, ಗ್ರೋ ಮಾಡ್ತಾರೆ. ಓಕೆ, ಎನರ್ಜಿ ಕ್ರಾಪ್ಸ್ ಗ್ರೋ ಮಾಡ್ತಾರೆ. ಅಥವಾ ಇಲ್ಲಿ ಏನು ಮಾಡ್ತಾರೆ, ಇನ್ನೊಂದು ಪ್ರೊಸೆಸ್ ಏನು ಮಾಡ್ತಾರೆ, agriculture agri agri waste wastage wastage ಇಂದನೂ ಕೂಡ ಏನು ಮಾಡ್ತಾರೆ, ಇವುಗಳನ್ನ ಬಯೋಫ್ಯೂಯಲ್ಸ್ ಪ್ರೊಡ್ಯೂಸ್ ಮಾಡ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ ಇದಕ್ಕೆ. ಸೊ ಇವಾಗ ಏನು ಮಾಡ್ತಾರೆ, ಥರ್ಡ್ ಜನರೇಷನ್ ಏನು ಮಾಡ್ತಾರೆ, ಡೈರೆಕ್ಟ್ಲಿ ಪ್ರೊಡ್ಯೂಸ್ಡ್ ಫ್ರಮ್ ಇದರಲ್ಲಿ ಏನು ಮಾಡ್ತಾರೆ, ಡೈರೆಕ್ಟ್ಲಿ ಪ್ರೊಡ್ಯೂಸ್ಡ್ ಫ್ರಮ್ ಅಲ್ಗಿ.
ಅಲ್ಗಿ ಇದ್ರ ಅಲ್ಗಿದಿಂದ ಡೈರೆಕ್ಟ್ಲಿ ಪ್ರೊಡ್ಯೂಸ್ ಮಾಡ್ತಾರೆ. ಓಕೆ, ಥರ್ಡ್ ಜನರೇಷನ್ ಬಯೋಫ್ಯೂಲ್ಸ್. ಇವು ಮೂರು ಕ್ಯಾಟಗರಿ ನೆನಪಿರಲಿ. ಓಕೆ, ಇದು important National Biofuel Policy two thousand eighteen ಪ್ರಕಾರ. Okay, so discuss most important current affairs from today's news. Okay, ನಾವು ನ್ಯೂಸ್ನ ನ್ಯೂಸ್ ಸ್ಟಾಟಿಕ್ ಪಾರ್ಟಿಗೆ ಲಿಂಕ್ ಮಾಡಿ ಎಕ್ಸ್ಪ್ಲೇನ್ ಮಾಡಕ್ಕೆ ಟ್ರೈ ಮಾಡಿದ್ವಿ. Whatever we discussed here, most important for the exam purpose. Okay, thank you for watching. Will see you next session.